ಕಡಿದರೆ ಬಿದ್ದು ಸಾಯುವೆ ಕೇಳು ನೀನು, ಒಡಲಿಳಿದರೆ ಏನೋ ಬೀಳುವೆ ನಾನು.
ಜುಮ್ ಜುಮ್ಮ ಜಗ್ ಜಗ್ಗ.
ಅಯ್ಯ, ಮರದ ಮೇಲೆ ಏರಿ ಮರದ ಬುಡವನ್ನು ಕಡಿತಾ ಇದ್ದೀಯಲ್ಲ, ಕಡಿದ್ರೆ ಬಿದ್ದು ಸಾಯ್ತೀಯ.
ಏನೇನ
ನೀನು ಬಿದ್ದು ಸಾಯ್ತೀಯ,
ಏ ಮಳ್ಳ,
ಮಳ್ಳೆ ಮಳ್ಳೆ,
ಹಳಿ ಮಳ್ಳೆ,
ಹಳೇ ಮಳ್ಳೆ,
ಹಳಿ ಹಳಿ ಮಳ್ಳೆ,
ಹಳೇ ಮಳ್ಳೆ, ಮಳ್ಳೆ ಕೊಂಬೆಯು ಬೀಳ್ತೈದ ನನ್ನಾನೆ. ಒಳ್ಳೆ ಶಾಣಿದೆಯೋ ನಾನೋನೆ ಮರದ ಮ್ಯಾಲೆ.
ಏ ಮಳ್ಳ, ಏ ಹಳಿ ಮಳ್ಳ, ಏನ್ ಹೇಳಕತ್ತಿ ನೀನ?
ಬಿದ್ದು ಸಾಯ್ತೀಯ.
ನಾನು ಮರದ ಮ್ಯಾಗದೀನಿ, ಮರದ ಬುಡ ಕಡಿತಾ ಇದೀನಿ.
ಹೌದು.
ನಾನು ಮರದ ಮ್ಯಾಗಿದ್ದು ಬುಡ ಕಡಿದ್ರ ನಾನು ತೆಳಕ್ ಬಿದ್ದು ಸತ್ತೋಕಿನಿ ಅಂತ ಹೇಳಕತ್ತಿಯಲ್ಲ. ಈಗ ನಾನು ಮರ ಕಡಿದ್ರ ಮರ ಮ್ಯಾಕ್ ಬೀಳ್ತೈತೋ ತೆಳಕ್ ಬೀಳ್ತೈತೋ?
ಕೆಳಗೆ ಬೀಳ್ತದೆ.
ನಾ ಎಲ್ಲದೀನಿ, ನೀ ಎಲ್ಲದೀಯ?
ಮೇಲಿದ್ದೀಯ, ಕೆಳಗಿದ್ದೇನೆ.
ಮತ್ತು ಮರ ನಿನ್ನ ಮೇಲೆ ಬಿದ್ದು ನೀನ ಸತ್ತೋಕಿ ಮಗನ, ಹೋಗ್ ನೀನ. ಎಲ್ಲಿ ಎಲ್ಲಿ ಮಳ್ಳದ ನೀವ?
ಸ್ವಲ್ಪ ನಿಲ್ಲು. ಅಯ್ಯ,
ಎಲ್ಲಿ ನಿಮ್ಮೂರು ಯಾಕಿಲ್ಲಿ ಬಂದಿಯಾ? ಎಲ್ಲಿ ನಿಮ್ಮೂರು ಯಾಕಿಲ್ಲಿ ಬಂದಿಯಾ? ಎಲ್ಲ ಬೇಡಿದರೆ ನಿನಗಿದೆ ಉಡುಗೊರೆಯ.
ಅಯ್ಯ,
ಏನೇನ ಸಂಗ್ ಸರಿ ಕೇಳಂಗಿಲ್ಲ ಮ್ಯಾಗದಿಂದ ನಾನು.
ಮೇಲಿದ್ದವನಿಗೆ ಒಂದು ಪ್ರಶ್ನೆ ಕೇಳ್ತೇನೆ.
ಏನ?
ಎಲ್ಲಿ ನಿಮ್ಮೂರು? ಎಲ್ಲಿ ನಿಮ್ಮೂರು?
ಮೂರಿಲ್ಲ, ಒಂದೆತ್ತು ಒಂದ್ ಕೋಣ, ಒಂದಿತ್ತು ಒಂದ್ ಕೋಣ ಕೋಣ.
ಏನೇ?
ಮೂರಿಲ್ಲ ಎಳ್ಳೆ ಒಂದೆತ್ತು ಒಂದ್ ಕೋಣ. ಮಾರಿಲ್ವ ಕಣ್ಣಿಲ್ವ ಪಾಲೈತೆ ನಂದು.
ಹೌದಲ್ಲ? ನೀ ಹೇಳ್ದಂಗ ಮೊದ್ಲು ಅಟ್ಟ ಇತ್ತ, ಒಂದು ಜೊತೆ ಎತ್ತ, ಒಂದು ಜೊತೆ ಎತ್ತಂದ್ರೆ ಏಟ?
ಎರಡು.
ಆ ಒಂದು ಕ್ವಾಣ, ಒಂದು ಕ್ವಾಣ,
ಕೋಣ ಅಂತ ತೋರ್ಸು ಯಾರಿಗ ನೀನು?
ಒಂದು ಕ್ವಾಣ.
ಹೀಗೆ ಒಂದು ಕೋಣ.
ಅದ ಅದ ನಿನ್ ಕಾಣ್ಬೇಕು ಹೀಗ್ ಮಾಡಿದ್ದ.
ಅದು ಹೀಗೆ ಅಭಿನಯ ಮಾಡ ಕಾಣ್ತದೆ.
ಒಂದು ಕ್ವಾಣ ಒಟ್ಟು ಎಷ್ಟಾತ?
ಮೂರಾಯ್ತು.
ಅದ್ರಾಗ ಒಂದು ಹುಲಿಯಪ್ಪಣ್ಣ ಹೊತ್ಕೊಂಡಾತ, ಏಟ್ ಉಳಿತ?
ಎರಡು ಉಳಿತು.
ಮತ್ತ ಮೂರಲ್ಲಿ ಐತಿ ನಿಮ್ಮ ಅಪ್ಪನ ಮನೆಯಾಗ. ಇಲ್ಲಿ ಬಂದು ಮೂರಲ್ಲಿ ಮೂರಲ್ಲಿ ಅಂತ ಆತನೆ.
ಪುಣ್ಯಾತ್ಮ, ನಿನ್ನ ಹತ್ರ ಸ್ವಲ್ಪ ಕೆಲಸ ಉಂಟು, ಕೆಳಗುವ
ನನ್ನ ಕೆಲಸ ಮುಗಿಲಿಲ್ಲ ಇನ್ನು, ನಾ ಬರಂಗಿಲ್ಲ.
ಬಾರಪ್ಪ ಕೆಳಗೆ.
ಬರಂಗಿಲ್ರಿ, ಕೆಲಸ ಐತ್ರಿ.
ತಡಿ ತಡಿ ನಿನಗೆ ಒಳ್ಳೆ ಉಡುಗೊರೆ ಕೊಡ್ತೇನೆ ಬಾ.
ಎಂತ?
ಬಹುಮಾನ.
ಬಹುನಾಮ?
ಬಹುನಾಮ ಅಲ್ಲ ಪುಣ್ಯಾತ್ಮ, ಬಹುಮಾನ.
ಬಹುಮಾನ ನೀವು ಕೊಡ್ತೀರಲ್ಲ?
ಹೌದು.
ಆ ಬ್ಯಾಡ್ರಿ ಅಪ್ಪರ.
ಯಾಕ?
ಕಳೆದ ವರ್ಷ ಹಂಗ ನಮ್ಮೂರ್ ಹಬ್ಬದಾಗ ಒಬ್ಬ ಬಹುಮಾನ ಕೊಟ್ಟಿದ್ದ.
ಹೇಗೆ?
ನಾನು ಹೋಗೋದ್ರೊಳಗೆ ಕೊಟ್ಬಿಟ್ಟ ನಂಗವ. ನಾ ಕಡಿಗ್ ಕೊಡೋ ಕಡಿಗ್ ಕೊಡೋ ಅಂದ್ರೆ ಆಗಂಗಿಲ್ಲ ಅಂತ ಮೊದ್ಲು ನಂಗ್ ಮನೆಗೆ ಹೋಗ್ಬೇಕು ಅಂತ ಮೊದ್ಲೇ ಕೊಟ್ಬಿಟ್ಟಾನ. ಕೊಟ್ಬಿಟ್ಟಾನ. ಏನ್ ಮಾಡ್ರು ಮನೆಗೆ ಹೋಗಂಗಿಲ್ಲ ಅಲ್ಲೇ ಕೂತಾನ. ಯಾಕೆ ಕೇಳ್ರು ಮನೆಗೆ ಹೋಗಕ್ ಬೇಕು ಅಂತ ತಿರುಗ್ ಕೊಡು ಅಂತ ಕೇಳ್ಬಿಟ್ಟಾನ. ನೀವ್ ಹಂಗೇನ್ ಮಾಡಂಗಿಲ್ಲಲ್ಲ?
ಇಲ್ಲ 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 ಇಲ್ಲ, ಒಳ್ಳೆ ಬಹುಮಾನ ಕೊಡ್ತೇನೆ ಬಾರಪ್ಪ. ಏನ ಏನ ಹಾಗೆ ಕೂತ್ಕೊಂಡು ನೋಡುವುದು?
ಅಪ್ಪರ, ನೀವಲ್ಲೇನ್ರಿ?
ಆ? ನಾನೇ.
ಮಂಕಿರಪ್ಪನವ್ರು.
ನಿನ್ನ ಮೊಂಕಿರಿ ಅಪ್ಪ ಅಲ್ವೋ, ಮಂತ್ರಿ.
ಅದ ಅದ.
ಹಾ ಹಾ ಹಾ.
ನಿಮ್ಗೆ ಗೊತ್ತೈತ್ರಿ ನಂಗ, ನೀವು ನೋಡಿದ್ರಿ.